ಮನಸಾರೆ ಮೆಚ್ಚಿದ ಪ್ರೀತಿಯ ಗುಬ್ಬಿಯು ಶಿವು ಬದುಕಲ್ಲಿ ಹೊಸ ಅಧ್ಯಾಯ ಶುರು ಮಾಡಿದ್ದಳು. ಪ್ರಪಂಚದ ಪರಿವೇ ಇಲ್ಲದಂತೆ ಮಲಗಿದ್ದ ಧರಣಿ ಮುಖದಲ್ಲಿ ಆಯಾಸ ಸುಸ್ತು ಈರೆ ಇಪ್ಪೆ ಮಾಡಿದ್ದರೂ ಅದೇನೋ ಮುಗ್ಧತೆ ಅವಳ ತುಟಿಯಲ್ಲಿ ನಗು ನೆಲೆ ಮಾಡಿತ್ತು. ಆಗಲೇ ಸಂಜೆ ಆಗಿದ್ದರಿಂದ ಶಿವು ಧರಣಿ ಬಳಿ ಪ್ರೀತಿಯಿಂದ ತಲೆ ನೇವರಿಸಿ ಗುಬ್ಬಿ ಎಂದಿದ್ದ ಮೆಲುವಾಗಿ. ಕಣ್ಣು ಉಜ್ಜುತ್ತಾ ಅವನ ಕೈಹಿಡಿದು ತನ್ನ ಎದೆಗೆ ಒರಗಿಸಿ ಮತ್ತೆ ಮಲಗಿದ್ದಳು. ಬೆಳಿಗ್ಗೆ ನೀಡಿದ್ದ ಟ್ಯಾಬ್ಲೆಟ್ ಪ್ರಭಾವ ಜ್ವರ ಇಳಿದಿದ್ದರೂ ಆಲಸ್ಯ ಮೈಮಾಡಿತ್ತು. ಅವಳ ಹಣೆಗೆ ಮುತ್ತಿಟ್ಟು ಎದ್ದೇಳು ಗುಬ್ಬಿ, ಸಂಜೆ ಸೂರ್ಯ ಮುಳುಗೋ ಹೊತ್ತಾಗಿದೆ ಎಂದವನ ಮಾತಿಗೆ ಮೆಲುವಾಗಿ ಕಣ್ಣು ತೆರೆದೆದ್ದವಳು ಎದುರಿಗಿದ್ದ ಶಿವು ಮುಖ ನೋಡಿ ಸಣ್ಣ ನಗೆ ಬೀರಿ ಕಣ್ಣು ಮುಚ್ಚುತ್ತಿದ್ದರೆ ಗುಬ್ಬಿ ಆಗಲೇ ಸಾಯಂಕಾಲ ಆಯ್ತು ಎದ್ದೇಳು ಎಂದು ಭುಜ ಹಿಡಿದು ಕೂರಿಸಿದ್ದ. ರೀ ಅಂದಳು ಆಯಾಸದಿ ಅವಳ ಗಲ್ಲ ಹಿಡಿದು. ಹೇಳಿ ರೀ. ಏನು ಮೇಡಂ ಒಂದೇ ದಿನಕ್ಕೆ ಇಷ್ಟೊಂದು ಸುಸ್ತಾಗ್ಬಿಟ್ರಲ್ಲ. ಜೀವನ ಇಡೀ ಹೇಗೆ ಅಂತ. ಅಂದ ನಾಚಿಕೆ ಮರೆತವನಂತೆ. ಅವನ ಮಾತೇ ಅವಳನ್ನು ನಾಚಿಕೆಗೆ ದೂಡುವಂತಿತ್ತು. ಅವನನ್ನು ಗುರಾಯಿಸಿ ಸೈಡ್ ಬಿಡಿ ನಾನು ಆಚೆ ಹೋಗ್ತೀನಿ ಎಂದು ಅವನನ್ನೇ ತಳ್ಳಿ ಹಾಸಿಗೆಯಿಂದ ಆಚೆ ಬಂದ ಧರಣಿಗೆ ಇನ್ನು ಇನ್ನು ಕೈಕಾಲಿನಲ್ಲಿ ಶಕ್ತಿ ಇಲ್ಲದಷ್ಟು ನೋವಿತ್ತಿತ್ತು. ಆದರೆ ಧೈರ್ಯ ಮಾಡಿ ಹೆಜ್ಜೆ ಇಟ್ಟವಳನ್ನು ಕೈಹಿಡಿದು ಸನಿಹ ಸೆಳೆದವ ಅವಳ ಕಿವಿಯಲ್ಲೇ ಪಿಸುಗುಡುತ್ತಾ ಪ್ರಿಪೇರ್ ಫಾರ್ ನೈಟ್ ಡ್ಯೂಟಿ ಅಂದಿದ್ದ. ಧರಣಿ ಸರ್ ಇಲ್ಲ ಅಂತಷ್ಟೇ ಹೇಳಿದ್ದಳು ಅವಳ ಕಿವಿ ಕಚ್ಚುತ್ತಾ ಹೌದಾ ಅಂದರೆ. ಅವಳ ಮಾತಿಗೆ ಉತ್ತರವಾಗಿ ಕೈ ಬಿಡಿಸಿಕೊಂಡು ಓಡಿ ಹೋಗಿದ್ದಳು. ಶಿವು ಅವಳ ದಾರಿಯನ್ನೇ ನೋಡುತ್ತಾ ನಗುತ್ತಾ ಕುಳಿತನು. ಧರಣಿ ನಾಚಿಕೆಯಲ್ಲೇ ಹೆಜ್ಜೆ ತೆಗೆಯುತ್ತಾ ಅಡುಗೆ ಮನೆಗೆ ಹೋದರೆ ನಿವೇದಿತಾ ಅವಳಿಗೆ ಮುಜುಗರ ಆಗದಂತೆ ಆರೋಗ್ಯ ವಿಚಾರಿಸಿದ್ದಳು. ಪಾರ್ವತಿ ಹೋಗಿ ರೆಸ್ಟ್ ಮಾಡಲು ಹೇಳಿದರೆ ಆದರೆ ರೂಮ್ ಸೇರಿದರೆ ರೆಸ್ಟ್ ಅನ್ನೋದು ಇಲ್ಲ ಅಂತ ಗೊತ್ತಾಗಿದ್ದ ಧರಣಿ ಇಲ್ಲ ನಾನ್ ಚೆನ್ನಾಗಿದ್ದೀನಿ ಅತ್ತೆ ಎನ್ನುತ್ತಾ ನಿವೇದಿತಾ ಜೊತೆ ಅಡುಗೆ ಕೆಲಸಕ್ಕೆ ಕುಳಿತಳು. ಅವಳ ಸಂಕಟ ಅರಿತಂತೆ ಏನೂ ಕೆಲಸ ನೀಡದೆ ಕೇವಲ ತೊಳೆಯುವ. ಒರೆಸುವಂತಹ ಕೆಲಸ ನೀಡಿದ್ದಳು. ಎಲ್ಲರೂ ರಾತ್ರಿ ಊಟಕ್ಕೆ ಕುಳಿತರೆ ನಿವೇದಿತಾ ಪಾರ್ವತಿ ತಾನೇ ಬಡಿಸುವುದಾಗಿ ಹೇಳಿ ಧರಣಿಗೆ ರೆಸ್ಟ್ ಕೊಟ್ಟರೆ ಧರಣಿ ಅವರ ಪ್ರೀತಿಗೆ ಹೆಚ್ಚೇ ಖುಷಿಪಟ್ಟಿದ್ದಳು. ಎಲ್ಲರೂ ಊಟದ ನಂತರ ಬೆಳದಿಂಗಳಲ್ಲಿ ಕುಳಿತು ಮಾತುಕತೆ ಆಡುತ್ತಾ ಸಮಯ ಕಳೆದರೆ ನಂತರ ಮಲಗಲು ಹೊರಟಳು ಧರಣಿ. ಧರಣಿ ತುಂಬಾ ಬೇಗ ರೂಮ್ ಸೇರಿ ಕಣ್ಣು ಮುಚ್ಚಿ ಮಲಗಿದ್ದಳು. ಶಿವು ನಾಗನೊಂದಿಗೆ ಗದ್ದೆಯ ಹೊಸ ತೋಟಕ್ಕೆ ನೀರು ಬಿಡಲು ಹೋಗಿದ್ದನು. ತಡವಾಗಿ ಬಂದಿದ್ದ. ಅವನು ರೂಮ್ ಸೇರುವಷ್ಟರಲ್ಲಿ ಧರಣಿ ನಿದ್ದೆ ಬಾರದಿದ್ದರೂ ನಿದ್ದೆ ಮಾಡುವಂತೆ ನಟಿಸುತ್ತಿದ್ದಳು. ರೂಮ್ ಸೇರಿ ಅಂಗಿ ಬಿಚ್ಚಿ ಧರಣಿ ಮಗ್ಗಲಿಗೆ ಬಂದವನು. ಮಲಗಿದ್ದಾಳೆಂದು ಆತನು ಮಲಗಿದ್ದರೆ ಧರಣಿಗೆ ಸಮಾಧಾನವಾಗಿ ಮಲಗಿದ್ದಳು. ಅಷ್ಟರಲ್ಲಿ ಶಿವು ಅವಳ ಎದೆಯ ಮೇಲೆ ಮಲಗಿದ. ಕೂಡಲೇ ಧರಣಿ ಅಮ್ಮ ಎಂದಿದ್ದಳು. ಗಾಬರಿಯಾದ ಶಿವು ಏನಾಯ್ತು ಎಂದು ಲೈಟ್ ಆನ್ ಮಾಡಿ ಅವಳ ಚೂಡಿದಾರ್ ಜರುಗಿಸಲು ಧರಣಿ ಬೇಡ ಎಂದು ನಾಚಿ ಕೈ ಅಡ್ಡ ಇಟ್ಟರೆ ಅವಳ ಹಣೆಗೆ ಮುತ್ತಿಟ್ಟು ನಾನು ನೀನು ಒಂದಾದ್ಮೇಲೆ ಬೇರೆ ಆಗೋ ಮಾತೆಲ್ಲಿದೆ, ಬೇರೆ ಅಲ್ಲ ಅಂದ್ಮೇಲೆ ನಮ್ಮಿಬ್ಬರ ನಡುವೆ ಈ ಮುಚ್ಚುಮರೆ ಏನು? ತೆಗಿ ಎಂದು ಕೈ ಬಿಡಿಸಿ ಜರುಗಿಸಿದ್ದ. ತನ್ನ ಪ್ರೀತಿ ನೀಡಿದ ಪರಿಯಲ್ಲಿ ಅವಳಿಗೆ ನೀಡಿದ್ದ ಲವ್ ಬೈಟ್ ಕಾಣಿಸಿತ್ತು. ಅದಕ್ಕೊಂದು ಮುತ್ತಿಟ್ಟು ಅವಳನ್ನು ತನ್ನೆದೆಯ ಮೇಲೆ ಒರಗಿಸಿ ಸಾರಿ ತುಂಬಾ ನೋವು ಮಾಡಿದ್ನಾ ಅಂದಿದ್ದ. ಇಲ್ಲ ಹಾಗೇನಿಲ್ಲ ಅಂದ್ಲು ಧರಣಿ. ನಿಜ ನೋವಿಲ್ವಾ ಅಂದ. ಅವನ ಮಾತಿಗೆ ಇಲ್ಲ ಅಂದ್ಲು. ಅವಳ ಕೂದಲನ್ನು ನೀವುತ್ತಾ ನಿಜವಾಗ್ಲೂ ನೋವಿಲ್ವಾ ಅಂದಿದ್ದ ಮತ್ತೊಮ್ಮೆ. ಆಕೆ ಮತ್ತೊಮ್ಮೆ ಹೌದು ಅಂದಿದ್ಲು. ಖುಷಿಯಲ್ಲಿ ಹಾಗಿದ್ರೆ ಶುರು ಮಾಡೋಣ್ವಾ ಅಂದ. ಅವನ ಮಾತಿನ ಅರ್ಥ ಅರಿತ ಧರಣಿ ಮಾತ್ರ ಏನೂ ಮಾತನಾಡದೆ ಕಣ್ರೆಪ್ಪೆ ಬಾಗಿಸಿದರೆ ಅವನ ಎದೆಯ ಮೇಲೆ ಮಲಗಿಸಿಕೊಳ್ಳುತ್ತಾ ತಲೆ ನೇವರಿಸುತ್ತಾ ಮಲಗು ಇವತ್ತು ರೆಸ್ಟ್ ಮಾಡು ಎಂದ. ಧರಣಿ ಉಫ್ ಅಂತೆನಿಸಿ ಮಲಗಿದ್ದಳು.
ಶಿವು ಆಕೆಯನ್ನು ಮಗುವಂತೆ ಮಲಗಿಸಿದ್ದ. ಅವಳು ಮಲಗಿದ ಮೇಲೆ ಅವಳ ದೇಹದ ಮೇಲಿದ್ದ ಇವನ ಪ್ರೀತಿಯ ಮುದ್ರೆಗಳಿಗೆ ಒಂದೊಂದು ಮುತ್ತಿಟ್ಟು ಔಷಧಿ ಹಚ್ಚಿ ತಾನು ನಿದ್ರೆಗೆ ಜಾರಿದ್ದ. ಬೆಳ್ಳಂಬೆಳಗ್ಗೆ ಶಿವು ಜೊತೆ ವಾಕಿಂಗ್ಗೆ ಹೋಗಿದ್ದ ನಿವೇದಿತಾ ವಾಕಿಂಗ್ ಮುಗಿಸಿ ಬರುತ್ತಾ ಏನೇ ಹೇಳು ಭಾವ, ಇನ್ನು ನಿನ್ನ ಪ್ರೀತಿನ ಜೋಪಾನ ಮಾಡ್ಕೊಳ್ಳೋದಷ್ಟೇ ನಿನ್ ಕೆಲಸ. ನೋಡು ತುಂಬಾ ಚಿಕ್ಕ ಹುಡುಗಿ ಆದ್ರೆ ತುಂಬಾ ಮೆಚ್ಯೂರಿಟಿ ಇದೆ ಕಣೋ. ಅವಳ ಆಸೆಗೆ ಯಾವತ್ತೂ ಕಡಿವಾಣ ಹಾಕ್ಬೇಡ ಭಾವ. ನಾನು ಇವತ್ತು ಹೊರಡ್ತೀನಿ, ನೀನು ಏನಾದ್ರೂ ನಮ್ಮ ಗುಬ್ಬಿಗೆ ಹಿಂಸೆ ಕೊಟ್ರೆ ನೋಡು ನಾನು ನಿಂಗೆ ಹಿಂಸೆ ಕೊಡ್ತೀನಿ. ಅಂತಿದ್ದ ಧರಣಿ ಮಾತಿಗೆ ಆಯ್ತು ಮೇಡಂ ನೀವು ಹೇಳ್ದಂಗೆ ಆಗ್ಲಿ ಎಂದು ಇಬ್ಬರು ನಗುತ್ತಾ ಮನೆ ಕಡೆ ಬಂದರೆ ಆಗಲೇ ಕಾಫಿ ಹಿಡಿದು ಬರುತ್ತಿದ್ದ ಧರಣಿ ಮುದ್ದು ಮುದ್ದಾಗಿ ಕಾಣ್ತಿದ್ಲು. ಆದ್ರೂ ಧರಣಿ ಆಲ್ ಇನ್ ಒನ್ ಕಣೋ, ಆದ್ರೆ ಸ್ವಲ್ಪ ಪಾಲಿಶ್ ಅವಶ್ಯಕತೆ ಇತ್ತು ಅಷ್ಟೇ ಅಂದ್ಲು ನಿವೇದಿತಾ ಧರಣಿ ಬರುತ್ತಿರುವುದನ್ನು ನೋಡಿ. ನಿನ್ಗೆ thanks ಹೇಳ್ಬೇಕು ಆ ಪಾಲಿಶ್ ನೀಡಿ ಅಮ್ಮನಿಗೆ ಅಪ್ಪನಿಗೆ ಎಲ್ಲರಿಗೂ ಇಷ್ಟ ಆಗೋ ಥರ ಹೇಳ್ಕೊಟ್ಟಿದ್ದಕ್ಕೆ. ಎನ್ನುತ್ತಿದ್ದ ಶಿವುಗೆ ಧರಣಿ ಮೊದಮೊದಲು ಬಂದಾಗ ಇದ್ದ ಧರಣಿ ನೆನಪಿಗೆ ಬಂದಿದ್ದಳು. ಅಯ್ಯೋ ಭಾವ. ಇವೆಲ್ಲ ಏನಕ್ಕೆ, ನೀನಂತೂ ಸಂಸಾರಸ್ಥ ಆದ್ಮೇಲೆ ತುಂಬಾ ಎಮೋಷನಲ್ ಆಗಿ ಮಾತಾಡೋದೆಲ್ಲ ಕಲ್ತಿದೀಯ ಎಂದಿದ್ದಳು ಮೊಳಕೈಯಲ್ಲಿ ಗುದ್ದುತ್ತಾ. ಹಾಗೇನಿಲ್ಲ ಕಣೆ, ಇನ್ನೇನಿದ್ರೂ ನೀನ್ ಶೈನ್ ಆಗ್ಬೇಕಷ್ಟೇ ಅಂತ ಧರಣಿ ಕೈಯಿಂದ ಕಾಫಿ ಪಡೆದು ನಿವಿ ಅಲ್ನೋಡು ಅಂತ ಆ ಕಡೆ ತಿರುಗಿಸಿ ಧರಣಿಗೆ ಮುತ್ತಿಟ್ಟು ಬೇಗ ರೆಡಿಯಾಗಿ ಮೇಡಂ ಕಾಲೇಜ್ಗೆ ಎಂದು ಮತ್ತೊಂದು ಮುತ್ತು ನೀಡಿದ್ದ. ಧರಣಿ ಮಾತ್ರ ತೆರೆದ ಬಾಯಿ ತೆರೆದಂತೆ ಇದೇನು ಇವರು ಇಷ್ಟೊಂದು ತುಂಟರಲ್ಲ ಅಂದ್ಕೊಂಡ್ಳು. ಎಲ್ಲರೂ ತಮ್ಮ ತಮ್ಮ ಕೆಲಸಕ್ಕೆ ಹೊರಟರೆ ಧರಣಿ ಶಿವು ಇವತ್ತು ತಮ್ಮ ಅಂಬಾರಿ ಬದಲಿಗೆ ಕಾರ್ನಲ್ಲಿ ಹೊರಟರು. ಜೊತೆಗೆ ನಿವೇದಿತಾ ಕೂಡ ಬರುವುದರಿಂದ ಮೂವರು ಜಾನಕಿ ಅವರ ಮನೆಗೆ ಹೋಗಿ ಮಗು ಮತ್ತು ಸ್ಪಂದನ ಇಬ್ಬರನ್ನೂ ನೋಡಿಕೊಂಡು ಧರಣಿ ಶಿವು ಹೊರಟರೆ ನಿವಿ ಒಂದೆರಡು ದಿನ ಮಗುವಿನ ಜೊತೆ ಕಾಲ ಕಳೆಯುವುದಾಗಿ ಅಲ್ಲೇ ಉಳಿದುಕೊಂಡಳು. ಶಿವು ಕಾರ್ ಕಾಲೇಜ್ ಮುಂಭಾಗ ಬಂದಿತ್ತು. ಯಾರಿವರು ಎನ್ನುವಂತೆ ಅಲ್ಲಿದ್ದ ಸ್ಟೂಡೆಂಟ್ಗಳು ನೋಡಿದರೆ ಕಾಲೇಜಿನ ಜನುಮದ ಜೋಡಿಗಳು. ಇಬ್ಬರು ತಮ್ಮ ತಮ್ಮ ಕ್ಲಾಸ್ ಕಡೆ ಹೊರಟು ಇಡೀ ಕ್ಲಾಸ್ ಮುಗಿಸಿ ನಂತರ ಶಿವು ಧರಣಿಯನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿದ್ದ. ಅಯ್ಯೋ ಕೃಷ್ಣ, ನಾನು ಚೆನ್ನಾಗಿದ್ದೀನಿ, ಮೈಕೈ ನೋವಿಗೆ ಯಾರಾದರೂ ಹಾಸ್ಪಿಟಲ್ಗೆ ಬರ್ತಾರಾ, ಬನ್ನಿ ಮನೆಗೆ ಎನ್ನುತ್ತಿದ್ದ ಧರಣಿಗೆ ಭಯ. ಅವಳ ಭಯವನ್ನು ನೋಡಿ ನಿಂಗೆ ಯಾವುದು ಇಂಜೆಕ್ಷನ್ ಹಾಕ್ಸೋದಿಲ್ಲ ಬಾ ಗುಬ್ಬಿ ಎನ್ನುತ್ತಾ ಹಾಸ್ಪಿಟಲ್ನ ಗೈನಕಾಲಜಿಸ್ಟ್ ಬಳಿಗೆ ಕರೆದೊಯ್ದಿದ್ದ. ಧರಣಿಗೆ ಏನೂ ಅರ್ಥ ಆಗಲಿಲ್ಲ. ನಂತರ ಡಾಕ್ಟರ್ ಎದುರು ಕುಳಿತರು. ಮುಂದೆ ಇದ್ದ lady doctor family planning chart ಬಗ್ಗೆ ವಿವರಿಸುತ್ತಿದ್ದರೆ ಧರಣಿ ಅದ್ಯಾಕೋ ಇತ್ತೀಚೆಗೆ ತುಂಬಾ ನಾಚಿಕೆಯಿಂದ ಸೊರಗಿ ಹೋದಂತೆ ಕುಳಿತಳು. ಡಾಕ್ಟರ್ ಯಾವ ಯಾವ ರೀತಿಯ ಪ್ಲಾನಿಂಗ್ಗಳು ಇರುತ್ತವೆ. ಮತ್ತೆ ಮದುವೆಯಾಗಿರುವ ಹೊಸ ಜೋಡಿಗಳಿಗೆ ಯಾವ ಯಾವ ಪ್ಲಾನ್ಗಳು ಉತ್ತಮ ಮತ್ತು ಅಪ್ಲೈ ಆಗುತ್ತವೆ ಅನ್ನೋದನ್ನು ಹೇಳಿಕೊಟ್ಟರು. ಅಲ್ಲದೆ ಇಬ್ಬರಿಗೂ ಕೆಲವೊಂದಿಷ್ಟು ಟೆಸ್ಟ್ಗಳನ್ನು ಮಾಡಿದರು. ಧರಣಿಗೆ ಏನೂ ಕಾಯಿಲೆ ಇಲ್ಲದೆ ಇಷ್ಟೊಂದು ಟೆಸ್ಟ್ ಟೆಸ್ಟ್ ಯಾಕೆ ಅನ್ನೋ ಥರ ಚಿಂತೆಯಲ್ಲಿ ನೋಡ್ತಿದ್ರೆ ಶಿವು ಪ್ರತಿಯೊಂದನ್ನು ಎಚ್ಚರಿಕೆಯಿಂದ ಅಚ್ಚುಕಟ್ಟಾಗಿ ಮಾಡಿಸಿಕೊಳ್ಳುತ್ತಿದ್ದ. ಜೊತೆಗೆ ಧರಣಿಯ ಪ್ರತಿ ತಿಂಗಳು ತನ್ನ ದಿನಗಳನ್ನು ಹೇಗೆ ಟೈಮ್ ಟೇಬಲ್ ಆಗಿ ರೂಪಿಸಿಕೊಳ್ಳಬೇಕು ಎಂಬುದನ್ನು ತಿಳಿಸಿಕೊಟ್ರು. ಅವಳಿಗೆ ಒಂದರ್ಧ ವಿಚಾರ ತಿಳಿದರೆ ಇನ್ನರ್ಧ ಆ ನಾಚಿಕೆಯಿಂದಲೇ ಅವಳ ತಲೆಗೆ ಹೋಗುತ್ತಿರಲಿಲ್ಲ. ಶಿವು ಮಾತ್ರ ಸಂಪೂರ್ಣ ಅರ್ಥ ಮಾಡಿಕೊಳ್ಳುವವನಂತೆ ತಲೆ ಆಡಿಸಿ ಹೊರ ಬಂದಿದ್ದ. ಅವನ ಬಳಿ ಏನು ಕೇಳೋದು ಅಂತ ಅರ್ಥವಾಗದೆ ಸುಮ್ಮನಾಗಿ ಬಿಟ್ಟಿದ್ದಳು ಧರಣಿ. ಆದರೆ ಅದನ್ನು ಅವಳಿಗೆ ಅರ್ಥ ಮಾಡಿಸುವುದು ತನ್ನ ಜವಾಬ್ದಾರಿ ಎಂದು ಅರಿತಿದ್ದ ಶಿವು. ಇಬ್ಬರದ್ದು ಒಂಥರ ಅನುಬಂಧ ಅನ್ನೋ ರೀತಿಯ ಜೋಡಿ.
ಮನೆಗೆ ಬಂದ ಧರಣಿಗೆ ಮಧ್ಯ ಆವರಣದಲ್ಲಿ ಕುಳಿತು ಏನೇನೋ ಸಾಲು ಸಾಲು ಡಿಲೀಟ್ ಮಾಡುತ್ತಿದ್ದ ನಾಗನನ್ನು ನೋಡಿ ಇದೇನಣ್ಣ ಏನು ಮಾಡ್ತಿದ್ದೀರಿ ಅಂತ ಹತ್ತಿರಕ್ಕೆ ಬಂದೊಡನೆ ನಾಗ ಫೋನ್ ಮರೆ ಮಾಡಿ ಏನಿಲ್ಲ ಅತ್ತಿಗೆ ಅಂದರೆ ಅವಳಿಗೆ ಅನುಮಾನ ಬಂತು. ಅವನಿಂದ ಫೋನ್ ಕೊಡಿ ಎನ್ನುತ್ತಾ ಹಿಂದೆ ಹಿಂದೆ ಓಡಿದರೆ ಅವನು ಶಿವುಗೆ ಡಿಕ್ಕಿ ಹೊಡೆದು ಬಿದ್ದ ಫೋನ್ ತಟ್ಟನೆ ಬಾಚಿಕೊಂಡು ತಾನೇ ಗುದ್ದಿ ಶಿವುಗೆ ಆರತಿ ಮಾಡಿ ಹೊರಟು ಹೋದರೆ ಧರಣಿ ತಲೆಗೆ ಹುಳ ಬಿಟ್ಟಂತಾಗಿತ್ತು. ಅಡುಗೆ ರೂಮ್ಗೆ ಹೋಗಿದ್ದಳು. ನಾಗ ಆಚೆ ಹೋಗಿ ಎದೆ ಮೇಲೆ ಕೈಯಿಟ್ಟು ನಿಟ್ಟುಸಿರು ಬಿಡುತ್ತಾ ಸದ್ಯ ನಮ್ಮತ್ತಿಗೆಯಿಂದ ಹೇಗೋ ಬಚಾವಾದೆ, ಇಲ್ಲ ಇದ್ರಲ್ಲಿರೋದೆಲ್ಲ ಈ ನಂಬರ್ನ ಫಸ್ಟು ಬದಲಾಯಿಸ್ಕೋಬೇಕು. ಗೋಡನ್ ಕಡೆಗೆ ನಡೆದಿದ್ದ. ಅಂಥದ್ದೇನಿರ್ಬೋದು ಆ ಫೋನ್ನಲ್ಲಿ ಅಲ್ವಾ? ರೂಮ್ನಲ್ಲಿ ಫ್ರೆಶ್ ಆಗಿ ಬರ್ತಿದ್ದ ಧರಣಿಯನ್ನ ಹಿಂದೆಯಿಂದ ಅಪ್ಪಿದ್ದ ಶಿವು ಅವಳ ಅಂದವನ್ನು ಕನ್ನಡಿಯಲ್ಲಿ ನೋಡುತ್ತಾ ಆದ್ರೂ ನನ್ನ ಪುಟ್ಟ ಗುಬ್ಬಿ ಮುಖದಲ್ಲಿ ಏನೋ ಸ್ಪೆಷಲ್ ಕಳೆ ಬಂದಿದೆ ಅಲ್ವಾ ಅಂದರೆ ಧರಣಿ ಶಿವು ಸರ್ ಪ್ಲೀಸ್ ಬಿಡಿ, ಅತ್ತೆ ಇದ್ದಾರೆ, ನಿಮಗೆ ಪುಟ್ಟಜ್ಜಿ ಇರಬೇಕಿತ್ತು. ಅವರು ಮಗು ನೋಡ್ಕೊಳ್ಳೋಕೆ ಹೋಗಿರೋದಕ್ಕೆ ಸರಿಯಾಗಿದೆ ಬಿಡಿ ಅಂತ ಅವನ ಕೈ ಬಿಡಿಸಿಕೊಳ್ಳುತ್ತಿದ್ದರೆ. ಅಯ್ಯೋ ಪುಟ್ಟು ಇದ್ದಿದ್ರೆ ರೂಮ್ ಆಚೆ ಮಗು ಆಗೋ ತನಕ ಬರಲೇಬೇಡ ಅಂತಿದ್ರು. ಅವಳ ನಾಭಿಯೊಳಗೆ ಚಿಟ್ಟೆ ಮಳೆ ಆಡಿಸುತ್ತಾ. ಸರ್ ನಿಮಗೆ ನಿಜ ನಾಚಿಕೆ ಅನ್ನೋದೇ ಇಲ್ಲ ಎಂದು ಅವನನ್ನು ದೂಕಲು ಪ್ರಯತ್ನಿಸಿದ್ದಳು. ಧರಣಿ ವಿಫಲವಾದಳು. ಇಷ್ಟು ಮುದ್ದಾದ ಹೆಂಡ್ತಿ ಇರುವಾಗ ನಾಚಿಕೆ ಪಡೋಕಾಗುತ್ತಾ ಹೇಳು, ನಾಚಿಕೆ ಎಲ್ಲ ಊರಿಂದಾಚೆಗೆ ಎಂದು ಕೊರಳಲ್ಲಿ ಪದಮಾಲೆ ಆಡುತ್ತಿದ್ದರೆ ಸರಿ ಬಿಡಿ ಇವಾಗ, ಇಲ್ಲ ಅಂದ್ರೆ ನಾನು ಅತ್ತೆ ಕೂಗ್ತೀನಿ ಎನ್ನುತ್ತಾ ಧಮಕಿ ಹಾಕಿದ್ದರೂ ಅವನಿಂದ ಮುಕ್ತಿ ಸಿಗಲಿಲ್ಲ. ಮತ್ತೇನು ಮಾಡೋಕಾಗುತ್ತೆ? ತನ್ನೆಲ್ಲ ಪ್ರಯತ್ನಗಳು ಪ್ರಯೋಜನವಿಲ್ಲದಾದಾಗ ಸುಮ್ಮನೆ ಅವನ ಬಂಧನದಲ್ಲಿ ಉಳಿದಿದ್ದ ಧರಣಿಯನ್ನು ತನ್ನ ತೊಡೆ ಮೇಲೆ ಕೂರಿಸಿಕೊಂಡು ಎರಡೂ ಕೈಯಿಂದ ಅವಳ ನಡು ಬಳಸುತ್ತಾ ಕೇಳಿದ ಇವಾಗ ಡಾಕ್ಟರ್ ಹೇಳಿದ್ದು ಅರ್ಥ ಆಯ್ತಾ ನಿನಗೆ ಅಂತ. ಅವಳು ಅರ್ಧಂಬರ್ಧ ಅರ್ಥ ಆಯ್ತು ಅನ್ನೋ ಥರ ಮುಖ ಮಾಡಿಕೊಂಡಿದ್ದಳೆ. ಟೇಬಲ್ ಮೇಲೆ ಕ್ಯಾಲೆಂಡರ್ ತೆಗೆದು ರಿದಮ್ ಸಿಸ್ಟಮ್ ಬಗ್ಗೆ ವಿವರಿಸುತ್ತಿದ್ದರೆ ಧರಣಿ ಅವನ ಕಡೆ ನೋಡದೆ ಕೇಳಿಸಿಕೊಳ್ಳುತ್ತಿದ್ದಳು. ಡಾಕ್ಟರ್ ಹೇಳಿದಂತೆ ಈತನು ಅವಳ ಮೆನ್ಸ್ಟ್ರಲ್ ಪೀರಿಯಡ್ ತೋರಿಸುತ್ತಾ ಅದನ್ನು ಕ್ಯಾಲೆಂಡರ್ಗೆ ಅವರಿಬ್ಬರಿಗೆ ಮಾತ್ರ ಅರ್ಥವಾಗುವಂತೆ ಮಾರ್ಕ್ ಮಾಡಿದ್ದ. ಧರಣಿ ಅವನ ಮಾತಿನ ವಿವರಣಾ ಶೈಲಿಗೆ ನಾಚಿ ತೋಳುಗಳಲ್ಲಿ ಅವನ ಕೊರಳ ಬಳಸಿ ತನ್ನ ಮುಖ ಮರೆಮಾಡಿಕೊಂಡರೆ ಟೇಬಲ್ ಮೇಲೆ ಕ್ಯಾಲೆಂಡರ್ ಇಟ್ಟು ಹಾಗೆ ಹಾಸಿಗೆ ಮೇಲೆ ಉರುಳಿದರೆ. ಅಯ್ಯೋ ಬಿಡಿ ನನ್ನ, ನಾನು ಹೋಗಬೇಕು ಅಂದ್ಲು ಧರಣಿ. ಹೋಗುವೆ. ನಾನು ಹೇಳಿದ್ದು ಅರ್ಥ ಆಯ್ತಾ ಅಂತ ಕೇಳಿದರೆ ಅರ್ಥ ಆಯ್ತು ಅನ್ನೋ ರೀತಿ ನಾಚುತ್ತಾ ತಲೆ ಆಡಿಸಿದರೆ ಸರಿ ಮತ್ತೆ ಫೀಸ್ ಕೊಡು ಎಂದು ತುಟಿ ಮುಂದೆ ಚಾಚಿದರೆ ಅತ್ತೆ ಕಾಯ್ತಿದ್ದಾರೆ ಪ್ಲೀಸ್ ಬಿಡಿ ಎಂದರೆ ಏನದು ಅತ್ತೆ ಅತ್ತೆ ನಮ್ಮಮ್ಮ ನಿನ್ನ ಗಂಡನ ಜೊತೆ ಇರಬೇಡ ಅಂತ ಅಂದಿದ್ದಾರಾ ಅನ್ನೋ ಥರ ಆಡ್ತೀಯಪ್ಪ ಸರಿ ಹೋಗು ಎಂದು ಕೈ ಬಿಟ್ಟು ಕೈಬಿಟ್ಟು ಮುಖ ಮುನಿಸು ಬಂದವನಂತೆ ಮಾಡಿಕೊಂಡರೆ ಅವನನ್ನು ಅಪ್ಪಿ ಅವನ ಕೇಳಿದ್ದಕ್ಕಿಂತ ಹೆಚ್ಚೇ ಫೀಸ್ ಕೊಟ್ಟಿದ್ದಳು ಗುಬ್ಬಿ. ಅವಳು ಕೊಟ್ಟ ಫೀಸ್ ಎಲ್ಲವೂ ಅವನ ಮುಖದಲ್ಲಿ ನಗು ಮೂಡಿಸಿದ್ದವು. ಅವನ ಎದೆಯ ಮೇಲೆ ರಂಗೋಲಿ ಬಿಡಿಸುತ್ತಾ ಶಿವು ಸರ್ ನಿಮ್ಮನ್ನ ಏನೋ ಕೇಳಲಾ? ಅಂದರೆ ಕೇಳು ಏನು ಅಂಥದ್ದು ಎಂದಿದ್ದ ಶಿವು. ಅದು ನಿಮಗೆ ಮಕ್ಕಳು ಅಂದರೆ ಇಷ್ಟ ಇಲ್ವಾ ಅಂದಿದ್ದಳು ಧರಣಿ. ಯಾಕೆ ನನಗಿಷ್ಟ ಅಂದ ಶಿವು ಅವಳ ಹಣೆಗೆ ಮುತ್ತಿಟ್ಟು. ಹೌದಾ ಅಂದವಳು ಸುಮ್ಮನಾಗಿಬಿಟ್ಟಳು. ಅವಳ ಮನದ ಮಾತು ಅವನಿಗೆ ಅರ್ಥವಾಗಿತ್ತು.
ಓ ಡಾಕ್ಟರ್ ಬಳಿ ಹೋಗಿದ್ದಕ್ಕಾ ಅಂದಿದ್ದ. ಧರಣಿ ಹೌದು ಎನ್ನುವಂತೆ ತಲೆ ಆಡಿಸಿದ್ದಳು. ತಲೆ ಆಡಿಸಿದ್ದಳು. ತನ್ನ ಮೇಲಿದ್ದ ಧರಣಿಯನ್ನು ತನ್ನ ಕೆಳಗೆ ಹಾಕಿಕೊಳ್ಳುತ್ತಾ ಅವಳಿಗೆ ಭಾರ ಕೊಡದೆ ಅವಳ ಮೇಲೆ ಅವಳನ್ನು ಮುದ್ದಿಸುತ್ತಾ. ಮುದ್ದು ಮುದ್ದಾಗಿಯೇ ಹೇಳಿದ್ದ. ಏನು ಅಂದ್ರೆ ನನ್ ಮುದ್ದು ಗುಬ್ಬಿ ಇನ್ನು ನನ್ನ ಪುಟ್ಟ ರಾಣಿ. ಅವಳಿಗಿನ್ನೂ ಇಪ್ಪತ್ತು ವರ್ಷ ಕೂಡ ತುಂಬಿಲ್ಲ. ಹಾಗಾಗಿ ನನ್ನ ಪುಟ್ಟ ರಾಣಿ ಹೊಟ್ಟೇಲಿ ಮತ್ತೊಂದು ಪುಟ್ಟ ರಾಜ್ಕುಮಾರನೋ ರಾಜ್ಕುಮಾರಿನೋ ಹುಟ್ಟುದ್ರೆ ಅದನ್ನ ನಿಭಾಯಿಸೋಕೆ ಅವಳಿಗೆ ಬರಲ್ಲ. ಅಲ್ಲದೆ ನನ್ನ ಗುಬ್ಬಿ ಜೊತೆ ನಾನು ಇನ್ನೂ ಸ್ವಲ್ಪ ದಿನ ಅಪ್ಪ ಅಮ್ಮ ಆಟ ಆಡೋಕೆ ಬಾಕಿ ಇದೆ. ಹಾಗಾಗಿ ಇನ್ನೂ ಮೂರ್ನಾಲ್ಕು ವರ್ಷ ನನಗೆ ನೀನೇ ಮಗು. ನಿನಗೆ ನಾನೇ ಮಗು ಎನ್ನುತ್ತಾ ಅವಳೆದೆಯ ಮೇಲಿದ್ದ ಅವರಿಬ್ಬರ ಮೊದಲ ಪ್ರೀತಿಯ ಗುರುತಿಗೆ ಮುತ್ತಿಟ್ಟು ಅವಳನ್ನೇ ಆವರಿಸಲು ಅವನನ್ನು ದೂರ ತಳ್ಳಿ ಪ್ಲೀಸ್ ಹೋಗ್ತೀನಿ ಅತ್ತೆ ಅಂದು ಮಾತು ನಿಲ್ಲಿಸಿದ್ದರೆ ಅವಳ ತುಟಿಗಳಿಗೆ ಮತ್ತೈದು ನಿಮಿಷ ಪನಿಷ್ಮೆಂಟ್ ನೀಡಿ ಸರಿ ಇವಾಗ ಹೋಗು ಆದ್ರೆ ರಾತ್ರಿ ಪೂರ್ತಿ ನಂದೇ ಅಂದ್ರೆ. ಆಗಲ್ಲ ನಾಳೆ ಕಾಲೇಜಿದೆ ಅಂತ ಹೇಳಿ ಓಡಿದ್ದಳು. ಶಿವು ನಗುತ್ತಾ ಶರ್ಟ್ ಬಟನ್ ಬಿಚ್ಚಿ ವಾಶ್ ರೂಮ್ ಸೇರಿದ್ದ. ಹಿತ್ತಲಲ್ಲಿ ಗಿಡಗಳಿಗೆ ಮಣ್ಣು ಕೊಡುತ್ತಿದ್ದ ಪಾರ್ವತಿ ಮತ್ತು ನಿಂಗಿ ಧರಣಿ ಬರುತ್ತಿರೋದು ನೋಡಿ ನಗುತ್ತಾ ಮಾತನಾಡಿಸಿದ್ದರು. ನಿಂಗಿ ಅಮ್ಮೋರೆ ನಿಮ್ ಕಿರಿ ಸೊಸೆ ಮದ್ವೆಗಿಂತ ಇವಾಗ್ಲೇ ಜಾಸ್ತಿ ಕಳಕಳಿಯಾಗಿ ಕಾಣ್ತಾರೆ. ಇವಾಗ್ ನೋಡ್ತಿದ್ರೆ ಮೈನೆರೆದ ಹೆಣ್ಣಂಗೆ ಹೊಳೀತವ್ರೆ ಅಂದ್ರೆ ಏ ಬ್ಯೂಟಿ ಹಿಂದಿನ ಕೈಚಳಕ ತನ್ನ ಮಗ ಅಂತ ಗೊತ್ತಿದ್ದ ಪಾರ್ವತಿ ಹೌದು ಎನ್ನುವಂತೆ ತಲೆ ಆಡಿಸಿದ್ದರು. ಅವಳ ಬಳಿ ತಲುಪಿದ್ದಳು ಧರಣಿ. ಅಮ್ಮೋರೆ ಧರಣಿ ಅಮ್ಮೋರ್ ಬಂದ್ಮೇಲೆ ಇದೇ ಮೊದಲಲ್ವಾ ತೇರಿರೋದು ಅಂದ್ಲು ನಿಂಗಿ. ಅವಳ ಮಾತು ಕೇಳಿದ ಧರಣಿ ಅತ್ತೆ ಏನ್ ತೇರು ಅಂತ ಕುತೂಹಲದಿಂದಲೇ ಕೇಳಿದ್ದಳು. ನಮ್ಮೂರಿನ ಗ್ರಾಮ ದೇವತೆ ತೇರು ಮಗಳೇ. ಯುಗಾದಿ ಕಳೆದ ಮೂರನೇ ದಿನಕ್ಕೆ ಆಯ್ತದೆ. ಬಹಳ ಜೋರಾಗಿ ಧಾಮ್ ಧೂಮ್ ಅಂತ ನಡೀತದೆ ಅಂತಿದ್ರೆ ಆಸಕ್ತಿಯಿಂದ ಕೇಳ್ತಿದ್ಲು ಧರಣಿ. ಹೂಂ ಅಮ್ಮೋರೆ ನಿಮ್ಮನೆಯವರೇ ತೇರ್ ಪೂಜೆ ಮಾಡಿ ತೇರ್ನ ಮೊದ್ಲು ಎಳೀಬೇಕು. ಅದ್ರಲ್ಲಿ ಕೆಂಡ ಹಾಯೋದಿರ್ತದೆ, ಎತ್ಗಳ್ ರೇಸ್ ಇರ್ತದೆ. ಬೆಳಿಗ್ಗೆಯಿಂದ ಸಂಜೆ ತನಕ ಪೂಜೆ, ತೇರು ಅಂತ ಇದ್ರೆ ಸಾಯಂಕಾಲ ಆದ್ಮೇಲೆ ಎತ್ಗಳ್ ಓಟ, ಕೆಂಡ ಹಾಯೋದು, ನಾಟಕ. ಯುಗಾದಿಯಿಂದ ಶುರುವಾಗಿ ಜಾತ್ರೆ ಮೂರು ದಿನದ ತನಕ ನಡೀತದೆ. ಊರ್ಗೂರೇ ಜನವೇ ಜನ. ನಮ್ ಸತೀಶಪ್ಪ ಶಿವಪ್ಪ ತೇರನ್ನ ಎರಡು ಕಡೆ ಹಿಡ್ಕೊಂಡು ಎಳೆಯೋದ ನೋಡೋಕೆ ಒಂದ್ ಚಂದ ಅಂತೀನಿ. ಈ ಸರಿಯಿಂದ ನೀವು ನೋಡಿವ್ರಂತೆ ಸುಮ್ಕಿರಿ ಅಂದ್ಲು ನಿಂಗಿ. ಧರಣಿ ಜಾತ್ರೆ ಕಲ್ಪನೆಯಲ್ಲಿ ಖುಷಿಪಟ್ರೆ. ಜಾತ್ರೆ ಅಷ್ಟೊತ್ಗೆ ಮನೆಗೆ ಮಗನ ಕರೆಸ್ಬೇಕು. ಮೊದಲನೇದೇ ಹಬ್ಬ ಮಗಿಗೆ. ಅಲ್ದೆಯ ನಮ್ಮನೆ ಹುಟ್ಟಿದ ಎಲ್ಲ ಮಕ್ಳುವೆ ಹುಟ್ಟಿದ ವರ್ಷದ್ಕೆಯ ಬಸವಪ್ಪನ ಪಾದಡಿಗೆ ಹಾಕ್ತೀವಿ. ಅದು ಈ ಮಗಿಗೂ ಮಾಡಿಸ್ಬೇಕು. ಈ ವರ್ಷ ನಮ್ ಧರಣಿಗುವೆ ಪೂರ್ಣಂಗುವೆ ಮೊದಲನೇ ಜಾತ್ರೆ. ಅವ್ರದ್ದು ಜಾಸ್ತಿನೇ ಶಾಸ್ತ್ರ ಅದಾವೆ ನೋಡು ನಿಂಗಿ ಅಂದ್ರೆ ಅವರ ಮಾತನ್ನೇ ಕೇಳುತ್ತಾ ಕುಳಿತಳು ಧರಣಿ. ಪಾರ್ವತಿ ಜಾತ್ರೆ ಬಗ್ಗೆ ಇಂಚಿಂಚು ವಿವರಿಸುತ್ತಾ ಸೊಸೆಗೆ ಹೇಳುತ್ತಿದ್ದರೆ ಸೊಸೆ ಇಂಚಿಂಚು ಅರ್ಥ ಮಾಡಿಕೊಳ್ಳುತ್ತಾ ಕಲ್ಪನೆಯಲ್ಲೇ ಜಾತ್ರೆ ನೋಡುತ್ತಿದ್ದಳು. ಕತೆ ಮುಂದುವರಿಯುವುದು. ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.